ಸಮಿತಿಯಿಂದ ನಲವತ್ತೊಂದನೇ ವರ್ಷ ಕರಗ ನಾವು ಏರ್ಪಾಡು ಮಾಡಿದ್ದೀವಿ. ಈ ಒಂದು ಹಾಗೂ ಧ್ವಜಾರೋಹಣ ಇರ್ತದೆ. ಅದಾದ ತಕ್ಷಣ ಹಾಗೂ ಧ್ವಜಾರೋಹಣ ಇರ್ತದೆ. ಅದಾದ ತಕ್ಷಣ.
ಕರಗ ಅಭಿವೃದ್ಧಿ ಸಮಿತಿ, K S R T C depot, Bhagat Singh Nagar, Chikkaballapur. ಇಲ್ಲಿ ಪ್ರಾರಂಭ ಆಗಿ ನಲವತ್ತೊಂದನೇ ವರ್ಷ ಈ ವರ್ಷಕ್ಕೆ. ನಲವತ್ತೊಂದು ವರ್ಷದಿಂದ ಹಿಂದಿನ ನಮ್ಮ ಜಿ ಎನ್ ವೆಂಕಟರಾಯರು ಮತ್ತು ಇನ್ನು ಅನೇಕ ಮುಖಂಡರುಗಳು ಪ್ರಾರಂಭ ಮಾಡಿದರು. ಆವತ್ತಿನಿಂದ ಇದುವರೆಗೂ ಹಂತ ಹಂತವಾಗಿ ತುಂಬ ವಿಜೃಂಭಣೆಯಿಂದ ನಲವತ್ತೊಂದನೇ ವರ್ಷಕ್ಕೆ ಇವತ್ತು ಕಾಲಿಟ್ಟಿದ್ದೇವೆ. ಎಲ್ಲರ ಸಹಕಾರ ಅಂದರೆ K S R T C garage ಮುಂಭಾಗದಲ್ಲಿ ಇರತಕ್ಕಂಥ Dharmaraya ಸ್ವಾಮಿ ಹೂವಿನ ಕರಗ, ಅನೇಕ ಕರಗದ ಪೂಜಾರಿಗಳು ಬಂದು ಕರಗವನ್ನು ಹೊತ್ತಿದ್ದಾರೆ. ನಮ್ಮ ಈಗ ಸುಪ್ರಸಿದ್ಧ ಒಂದು ಹೆಸರುವಾಸಿ ಆಗಲಿಕ್ಕೆ ಕಾರಣಕರ್ತರಾದಂಥ ಕುಪ್ಪಮ್ಮನ ಎಂ ಬಾಲಾಜಿರವರು ನಮ್ಮ Dharmaraya ಸ್ವಾಮಿ ಹೂವಿನ ಕರಗವನ್ನು ಮಾಡಿದಾಗಿಂದ ನಮಗೆ ಚಿಕ್ಕಬಳ್ಳಾಪುರದಲ್ಲಿ ಅನೇಕ ಸ್ಥಳಗಳಲ್ಲಿ ಇಲ್ಲಿ ನೋಡ್ತಕ್ಕಂಥ ಸುಮಾರು ಜನ ಅನೇಕ ಸ್ಥಳಗಳಲ್ಲಿ ಬೇರೆ ತಾಲೂಕುಗಳಲ್ಲಿ ಕೂಡ ಅವರಿಗೆ ಕರಗವನ್ನ ಮಾಡೋದಕ್ಕೆ ಒಂದು ಪೂ- ಒಂದು ವ್ಯವಸ್ಥೆ ಮಾಡೋದಕ್ಕೆ ಅವ್ರನ್ನ ಕರೆದೊಯ್ದಿದ್ದಾರೆ. ಅದೇ ರೀತಿ ಈ ವರ್ಷ ಕೂಡ ಎಂ ಬಾಲಾಜಿರವರು ಅವರ ನೃತ್ಯ ತುಂಬಾ ಅಮೋಘವಾಗಿರುತ್ತೆ, ತುಂಬಾ ಪ್ರಶಂಸನೀಯ ಕೂಡ. ಎಲ್ಲರೂ ಕೂಡ ಚಪ್ಪಾಳೆ ಕೂಡ ಗಳಿಸಿ ಪ್ರಶಂಸನೀಯ ಕೂಡ ಪಡೆದಿದ್ದಾರೆ. ಇದರ ಪ್ರಯುಕ್ತ ನಮ್ಮ ಚಿಕ್ಕಬಳ್ಳಾಪುರ ತಾಲೂಕಿನ ನಗರದಾದ್ಯಂತ ಅನೇಕ ಸ್ಥಳಗಳಲ್ಲಿ ಪಾನಕ, ಹೆಸರುಬೇಳೆ ಮತ್ತು ಅನ್ನದಾನಗಳು ಕೂಡ ಇರುತ್ತೆ. ಜೊತೆಗೆ ಚಿಕ್ಕಬಳ್ಳಾಪುರ ನಗರದಾದ್ಯಂತ ಲೈಟಿಂಗ್ಸ್ ಕೂಡ ಇರುತ್ತೆ. ನಮ್ಮ ಮೂರ್ತಿಯವರು ದರ್ಗಾ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದ ಹತ್ರ ನಮ್ಮ ಮೂರ್ತಿಯವರ ತಂಡದಲ್ಲಿ ತುಂಬಾ ವಿಜೃಂಭಣೆಯಿಂದ ಆರ್ಕೆಸ್ಟ್ರಾವನ್ನ, ವಾದ್ಯಗೋಷ್ಠಿಯನ್ನ ನಡೆಸ್ತಾರೆ. ಅಲ್ಲಿ ಯಥೇಚ್ಛ ಜನ, ಅಂದ್ರೆ ಸುಮಾರು ಕಮ್ಮಿ ಅಂದ್ರೆ ಕೂಡ ಹತ್ತರಿಂದ ಹನ್ನೆರಡು ಸಾವಿರ ಜನ ಸೇರ್ತಾರೆ. ಅಲ್ಲಿ ತುಂಬಾ ಹೆಸರು ಕೂಡ ಆಗಿದೆ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ತುಂಬಾ ಇಷ್ಟು ವರ್ಷ ನಾವು ನಲವತ್ತೊಂದು ವರ್ಷ Dharmaraya ಸ್ವಾಮಿ ಹೂವಿನ ಕರಗ ಯಶಸ್ವಿಯಾಗಿ ಮಾಡ- ಮಾಡ್ಕೊಂಡು ಬರ್ಲಿಕ್ಕೆ ದಾನಿಗಳು, ಇದರಿಂದ ನಮಗೇನು ಹಣ ಇಲ್ಲ, ಏನಿಲ್ಲ, ಕಮಿಟಿ ಮಾಡ್ಕೊಂಡಿರ್ಬೋದು. ಇದಕ್ಕೆ ಯಾವುದೇ ಒಂದು ಒಂದು ಖರ್ಚಿನ ಒಂದು ಅಭಾವದ ಬಗ್ಗೆ ನಾವು ಯಾರು ಹಣ ಕ್ರೋಢೀಕರಣ ಇಲ್ಲ. ಜೊತೆಗೆ ಎಲ್ಲದಕ್ಕೂ ಕೂಡ ದಾನಿಗಳಿಂದಲೇ ನಾವು ಪಡೆದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಿದ್ದೀವಿ. ಈಗ ದಿವಂಗತ ಬಿ ಎ ಲೋಕೇಶ್ ಕುಮಾರ್ ಅವರು. ನಮ್ಮ ಇನ್ನೊಂದು ಹೇಳಬೇಕಾದ್ರೆ ಕುಲಸ್ಥರು ಅಂದ್ರೆ ವಹಿನಿ ಕುಲ ಕುಲಸ್ಥರು ನಮ್ಮ ದೇವಸ್ಥಾನಕ್ಕೆ ಈ ಲೋಕಲ್ ಅಂದ್ರೆ ಸ್ಥಳೀಯವಾಗಿರತಕ್ಕಂಥದ್ದು ನಮ್ಮ ವೆಂಕಣ್ಣಪ್ಪ, ದಿವಂಗತ ವೆಂಕಣ್ಣಪ್ಪ ಮತ್ತು ಚಿನ್ನಪ್ಪ ಮತ್ತು ಇವರ ನೇತೃತ್ವದಲ್ಲಿ ಸುಮಾರು ಜನ ಅವರೇ ಒಂದು ಕಾರ್ಯಕ್ರಮನ ಯಶಸ್ವಿ ಮಾಡಲಿಕ್ಕೆ ಕೂಡ ಕಾರಣಕರ್ತರಾಗಿದ್ದಾರೆ. ಜೊತೆಗೆ ನಮ್ಮ ಕನ್ನಡ ಸಮಿತಿಯ ಭಗತ್ ಸಿಂಗ್ ನಗರದ ಎಲ್ಲ ಮುಖಂಡರು ಮತ್ತು ಎಲ್ಲ ಸದಸ್ಯರು ಕೂಡ ಈ ಕಾರ್ಯಕ್ರಮ ಯಶಸ್ವಿಗೆ ಸಹಕರಿಸ್ತಾ ಇದ್ದಾರೆ. ಒಂದು
ಇದರಿಂದ ನಲವತ್ತೊಂದನೇ ವರ್ಷ ಕರಗ ಏರ್ಪಾಡು ಮಾಡಿದ್ದೀವಿ. ಈ ಒಂದು
ಇನ್ನೊಂದು ವಿಶೇಷವಾಗಿ ಹೇಳ್ಬೇಕಾದ್ರೆ ಅದು ನಾವು ಇದು ವಿಷಯ ಮರಿಬಾರ್ದು. ಅಂದ್ರೆ ನಮ್ಮ ತಾಲೂಕಿನ ಮತ್ತು ಜಿಲ್ಲೆಯ ಪ್ರಮುಖರು ಅಂದ್ರೆ ಅಧಿಕಾರಿ ಮಟ್ಟದಲ್ಲಿರುವಂಥವ್ರು ಗೌರವಾನ್ವಿತ ಕೂಡ ವೀಕ್ಷಣೆ ಮಾಡಿ ಲಾಸ್ಟ್ ಟೈಮ್ ಕೂಡ ಬಂದಿದ್ರು. ಈ ಸಾರಿ ಕೂಡ ಮುಂಚಿತವಾಗಿ ಹೇಳಿದ್ದಾರೆ. ಎರಡು ಮೂರು ಸಾರಿ ನಮಗೂ ಕೂಡ ಕೇಳಿದ್ರು, ಯಾವಾಗ ಮಾಡ್ತಾರೆ ಯಾವಾಗ ಮಾಡ್ತಾರೆ ಅಂತ. ನಮ್ಮ ಡಿ ಸಿ ಅವರು ಬರ್ಬೋದು, ತಹಸೀಲ್ದಾರ್ ಅವರು ಬರ್ಬೋದು ಮತ್ತು ನ್ಯಾಯಾಧೀಶರು ಕೂಡ ಕೆಲವರು ನೋಡಬೇಕು ನಾವು ಅಂತ ಹೇಳ್ಬಿಟ್ಟು ಒಂದು ಆಹ್ವಾನವನ್ನು ಕೊಡಿ ನಮಗೆ, ನಾವು ಬರ್ತೀವಿ ಅಂತ ಕೂಡ ಹೇಳ್ತಿದ್ದಾರೆ. ಯಾಕಂದ್ರೆ ಅದು ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಮಾಡ್ತಿಲ್ಲ, ಜೊತೆಗೆ ಆ ನೃತ್ಯವನ್ನ ನೋಡಲಿಕ್ಕೆ ಕರಗದ ಒಂದು ಭಕ್ತಿನ ನಾವು ಸವಿ ಸವಿ ಸವಿಬೇಕು ಅಂತ ಹೇಳ್ಬಿಟ್ಟು ಅವ್ರು ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ನಮ್ಮ ಚಿಕ್ಕಬಳ್ಳಾಪುರ ನಗರದಾದ್ಯಂತ ಮತ್ತು ಇತರೆ ಗ್ರಾಮಾಂತರದವರು ಕೂಡ ಈ ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ತಾವು ಎಲ್ಲರೂ ಬಂದು ಜನಗಳು ಭಕ್ತಾದಿಗಳು ಬಂದು ಯಶಸ್ವಿಗೊಳಿಸಲಿಕ್ಕೆ ತಾವು ಪತ್ರಕರ್ತರು ಮತ್ತು
ಒಂದು ಕಲ್ಯಾಣಿಯಲ್ಲಿ ಕಳಶ ಪ್ರತಿಷ್ಠಾಪನೆ ಆಗುತ್ತೆ. ಆ ಒಂದು ಕಳಶ ತಗೊಂಡು ನಾವು ಗಾಯತ್ರಿ ಟ್ಯಾಕ್ಸ್ ಮುಂಭಾಗದಿಂದ ಹೊರಟು ಶ್ರೀ ಲಕ್ಷ್ಮೀ ವೆಂಕಟ ವೆಂಕಟೇಶ್ವರ ದೇವಸ್ಥಾನದಲ್ಲಿ ಹಸಿ ಕರ್ಗ ಮೊದಲಿಗೆ ಅಲ್ಲಿ ಪೂಜೆ ಮಾಡಿಕೊಂಡು ಊರಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮುಖಾಂತರ ಶ್ರೀ ಧರ್ಮರಾಯಸ್ವಾಮಿ ದೇವಾಲಯ ತಲುಪುತ್ತದೆ. ಮತ್ತು ಹದಿನಾರು ಐದು ಇಪ್ಪತ್ತು ಇಪ್ಪತ್ತೈದು ಶುಕ್ರವಾರ ಮೊದಲ ಬಾರಿಗೆ ನಾವು ಸಹ ಶುಕ್ರವಾರ ಈ ದೇವರಿಗೆ ಆರತಿ ಆಗಿದ ನಂತರ ಪ್ರಥಮ ಬಾರಿಗೆ ನಾವು ಕಳಶ ಕರ್ಗನ ಈ ಬಾರಿ ಮಾಡ್ತಾ ಇದ್ದೀವಿ. ಈ ಒಂದು ಕಳಶ ಕರ್ಗ ರಾತ್ರಿ ಒಂಬತ್ತು ಗಂಟೆಗೆ ಶ್ರೀ ಧರ್ಮರಾಯಸ್ವಾಮಿ ದೇವಾಲಯದ ಮುಂಭಾಗದಲ್ಲಿ ಏರ್ಪಾಡು ಮಾಡಿರ್ತೀವಿ. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಅವರಲ್ಲಿ ಮನವಿ ಮಾಡ್ತೀನಿ. ಅದಾದ ತಕ್ಷಣ ಹದಿನೇಳನೇ ತಾರೀಕು ಶನಿವಾರ.
ಇನ್ನೊಂದು ವಿಶೇಷವಾಗಿ ಹೇಳ್ಬೇಕಾದ್ರೆ ಅದು ನಾವು ಇದು ವಿಷಯ ಮರಿಬಾರ್ದು. ಅಂದ್ರೆ ನಮ್ಮ ತಾಲೂಕಿನ ಮತ್ತು ಜಿಲ್ಲೆಯ ಪ್ರಮುಖರು ಅಂದ್ರೆ ಅಧಿಕಾರಿ ಮಟ್ಟದಲ್ಲಿರುವಂಥವ್ರು ಗೌರವಾನ್ವಿತ ಕೂಡ ವೀಕ್ಷಣೆ ಮಾಡಿ ಲಾಸ್ಟ್ ಟೈಮ್ ಕೂಡ ಬಂದಿದ್ರು. ಈ ಸಾರಿ ಕೂಡ ಮುಂಚಿತವಾಗಿ ಹೇಳಿದ್ದಾರೆ. ಎರಡು ಮೂರು ಸಾರಿ ನಮಗೂ ಕೂಡ ಕೇಳಿದ್ರು, ಯಾವಾಗ ಮಾಡ್ತಾರೆ ಯಾವಾಗ ಮಾಡ್ತಾರೆ ಅಂತ. ನಮ್ಮ ಡಿ ಸಿ ಅವರು ಬರ್ಬೋದು, ತಹಸೀಲ್ದಾರ್ ಅವರು ಬರ್ಬೋದು ಮತ್ತು ನ್ಯಾಯಾಧೀಶರು ಕೂಡ ಕೆಲವರು ನೋಡಬೇಕು ನಾವು ಅಂತ ಹೇಳ್ಬಿಟ್ಟು ಒಂದು ಆಹ್ವಾನವನ್ನು ಕೊಡಿ ನಮಗೆ, ನಾವು ಬರ್ತೀವಿ ಅಂತ ಕೂಡ ಹೇಳ್ತಿದ್ದಾರೆ. ಯಾಕಂದ್ರೆ ಅದು ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಮಾಡ್ತಿಲ್ಲ, ಜೊತೆಗೆ ಆ ನೃತ್ಯವನ್ನ ನೋಡಲಿಕ್ಕೆ ಕರಗದ ಒಂದು ಭಕ್ತಿನ ನಾವು ಸವಿ ಸವಿ ಸವಿಬೇಕು ಅಂತ ಹೇಳ್ಬಿಟ್ಟು ಅವ್ರು ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ನಮ್ಮ ಚಿಕ್ಕಬಳ್ಳಾಪುರ ನಗರದಾದ್ಯಂತ ಮತ್ತು ಇತರೆ ಗ್ರಾಮಾಂತರದವರು ಕೂಡ ಈ ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ತಾವು ಎಲ್ಲರೂ ಬಂದು ಬ- ಬ- ಜನಗಳು, ಭಕ್ತಾದಿಗಳು ಬಂದು ಯಶಸ್ವಿಗೊಳಿಸಲಿಕ್ಕೆ ತಾವು ಪತ್ರಕರ್ತರು ಮತ್ತು.